ಭೀಷ್ಮಾಚಾರ್ಯರು ಒಂದು ಪ್ರಶ್ನೆ ಕೇಳ್ತಾರೆ, ಕೃಷ್ಣ ನೀನು ದೇವರು ಹೌದಾ ಅಲ್ವಾ? ಹೌದು. ನಿನಗೆ ಕರ್ಮಬಂಧನ ಇದೆಯೋ ಇಲ್ವಾ? ಇಲ್ಲ. ಕರ್ಮಬಂಧನ ಇಲ್ಲ ಅಂದ್ರೆ ಈ ಬಾಣ ಬಿಡುವ ಕೆಲಸ, ಕುದುರೆ ಹೊಡೆಯುವ ಕೆಲಸ ಇದೆಲ್ಲ ಯಾಕೆ ಬೇಕು ನಿಂಗೆ? ಪಾಂಡವರು ಯಾಕೆ? ಅಲ್ಲ, ಅದು ನನ್ನ ನಾಟಕದ ಭಾಗ. ಹಾಗಾದ್ರೆ ನಾಟಕವೂ ಕೂಡ ಒಂದು ಬಂಧನವ ನಿನಗೆ, ಅಥವಾ ನಾಟಕವೂ ಕೂಡ ಒಂದು ಬಿಡುಗಡೆಯ ನಿನಗೆ? ಈ 800 ವರ್ಷಗಳ ವ್ಯತ್ಯಾಸದಲ್ಲಿ ಬಸವಣ್ಣ ಹೀಗೆ ಇದೆ ಅಂತ ಮೊದಲು ಕಲ್ಪಿಸಿದವ ಯಾವುದರಿಂದ ಪ್ರೇರಣೆ ಪಡೆದ ಅಂತ. ಬಸವಣ್ಣನನ್ನು ಕೆಲವರು ಈ ಕುರ್ಚಿ ಮೇಲೆ ಕೂರಿಸಿದ್ರು, ಚಿನ್ನದ ಕುರ್ಚಿ ಮೇಲೆ ಕೂರಿಸಿದ್ರು, ಕಿರೀಟ ಎಲ್ಲ ಹಾಕಿ ಕೂರಿಸಿದ್ರು. ನಾವೆಲ್ಲ ಸಣ್ಣ ಸಣ್ಣ ಬಾಣ ಬಿಟ್ವಿ. ಆ ರಾಜತ್ವವನ್ನೇ ನಿರಾಕರಿಸಿದವನು ರಾಜ ಸಿಂಹಾಸನದ ಮೇಲೆ ಕೂರಿಸಿದ್ರಲ್ಲ ಸ್ವಾಮಿ ನೀವು ಅಂತ. ಆಗ ಚುಳುಕಾಗಿ ಕೈಯೊಳಗೆ ಬಂದು ಸೇರಿದನ್ನು ಹೀಗೆ ಹಿಡಿದು ಒಂದು ಸನ್ಯಾಸಿ ತರ ಬಸವಣ್ಣನನ್ನು ಸೃಷ್ಟಿಸಿ ಹಣೆಗೆ 3 ನಾಮ ಎಲ್ಲ ಹಾಕಿ ಒಂದು ಕೂರಿಸಿದ್ರು. ಈಗ ಬಿಜೆಪಿಯವರು ಬಂದ ಮೇಲೆ ಅವನನ್ನು ಕುದುರೆ ಮೇಲೆ ಕೂರಿಸಿದ್ದಾರೆ. ಅದು ಸ್ವಲ್ಪ ಬೇರೆ ತರ ಇದೆ. ಆದರೆ ನಾನು JNUನಲ್ಲಿದ್ದಾಗ ನನಗೆ ಕರ್ನಾಟಕ ಸರ್ಕಾರದಿಂದ ಒಂದು ಪತ್ರ ಬಂತು, ನೀವು ಈ ಬಸವಣ್ಣನ ಫೋಟೋವನ್ನು ನಿಮ್ಮ ರೂಮಿನಲ್ಲಿ ಹಾಕತಕ್ಕದ್ದು ಅಂತ. ಅದು ಸಿಂಹಾಸನದ ಮೇಲೆ ಕುಳಿತ ಬಸವಣ್ಣ. ನಮ್ಮ ಚಿತ್ರದುರ್ಗದ ಸ್ವಾಮೀಜಿಯವರು ಒಂದು ಬಸವಣ್ಣನ 120 ಅಡಿ ಎಷ್ಟು ಅಡಿ ಅಂತಾರೆ ಒಂದು ವಿಗ್ರಹ ಮಾಡಿದ. ನಾನು ಅವರಿಗೆ ಒಂದು ಪತ್ರ ಬರೆದೆ, ಅದು ಪ್ರಜಾವಾಣಿಯಲ್ಲಿ ಕೂಡ ಬಂತು. ಸ್ವಲ್ಪ ಗಲಾಟೆ ಆಯಿತು, ನಾನು ಬೈಸ್ಕೊಂಡೆ. ಬೈಸ್ಕೊಂಡದ್ದು ಅಭ್ಯಾಸ ಆಗಿದೆ ನನಗೀಗ. ಯಾರು ಬೈಯದಿದ್ರೆ ನಿದ್ದೆ ಬರುವುದಿಲ್ಲ, ಅದಾಗಿದೆ. ಆಮೇಲೆ ಬಸವಣ್ಣನ ಬಗ್ಗೆ ಮಾತಾಡುವಾಗ ಏರು ಸ್ವರದಲ್ಲೆಲ್ಲ ಮಾತಾಡ್ಲಿಕ್ಕಿಲ್ಲ, ಚೆನ್ನಾಗಿ. ಅವ ರಂಗಭೂಮಿ ಮೇಲೆ ನಡೆದಾಗಲೂ ಕೂಡ ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ್ತ ಚೆಂದ ಮೆಲ್ಲ ನಡಿಬೇಕು ಅವನು. ಮಾತನಾಡುವುದು ಜೋರು ಮಾತಾಡಿದ್ರೆ ಎಂತ ಬಸವಣ್ಣನದು, ಆಸ್ if ಇವ ನಿನ್ನೆ ಬಸವಣ್ಣನ ಹತ್ರ ಮಾತಾಡಿ ಬಂದಾಗೆ. ತಮಾಷೆಗೆ ಇದು, ನಾನಿದು I don't own it ಅಂದ್ರೆ ಹೇಳ್ಬೋದು, ಯಾಕಂದ್ರೆ ನಾನು ಕಿವಿಯಲ್ಲಿ ಕೇಳಿದ್ದೌದು. ಅವ್ರು ಹೇಳಿದ್ರು, ನಿಮಗೆ ಗೊತ್ತಾ ಆ ಬಸವಣ್ಣನ ಮುಖದಲ್ಲಿರುವುದು ಬೀಡಿ ಜತ್ತಿಯವರ ಮುಖ ಅಂದ್ರು. ಪಾಂಡವರಲ್ಲಿ ಧರ್ಮರಾಯ ಅವ ಸ್ವಲ್ಪ ಬಸವಣ್ಣನಾಗಿ. ಈ ಟೆಂಟ್ ಹಾಕುವವರೆಲ್ಲ ಇದ್ದಾರಲ್ಲ, ಅವರು ಒಮ್ಮೊಮ್ಮೆ ದನಿಗಳ ಹತ್ರ ಬಂದು ಕೇಳೋದು, ಸ್ವಾಮಿ ನನಗೆ ಇವತ್ತೊಂದು ವೇಷ ಕೊಡಿ ಅಂತ. ಅಥವಾ ಟೆಂಟ್ ಹಾಕೋರು ನನ್ನಂತವ ಎಲ್ಲ ಪ್ರೊಫೆಸರ್ ವೇಷ ಹಾಕ್ಬೇಕು ಅಂದ್ರೆ ಮರಲಿ ಹುಚ್ಚು, ಆದ್ರೆ ಕುಣಿಲಿಕ್ಕೆ ಬರುವುದಿಲ್ಲ, ಯಕ್ಷಗಾನದಲ್ಲಿ ಡಂಗ ಪ್ರವೇಶ ಮಾಡ್ಲಿಕ್ಕೆ ಬರುವುದಿಲ್ಲ, ಆದ್ರೆ ವೇಷ ಮಾಡಬೇಕು ಅಂತಂದು ಹುಚ್ಚು. ಹೋಗಿ ದನಿಗಳ ಹತ್ರ ಕೇಳಿದ್ವಿ, ಇವತ್ತು ನನಗೊಂದು ವೇಷ ಕೊಡು. ಏಯ್ ನಿನಗೆ ಎಂಥದ್ದು ಅರ್ಥ ಹೇಳಲಿಕ್ಕೆ ಬರುದಿಲ್ಲ, ಕುಣಿಲಿಕ್ಕೂ ಬರುದಿಲ್ಲ, ಪ್ರವೇಶ ಮಾಡ್ಲಿಕ್ಕೆ ಬರುದಿಲ್ಲ, ಎಂತಾದ್ರು ಮಾಡೋದು? ಇಲ್ಲ, ಏನಾರೊಂದು ಕೊಡಿ. ಆಯ್ತು, ಸಾಯಿ ಧರ್ಮರಾಯನ ಮಾಡು. ತನು ಮಧ್ಯಮ ಹಿತಮಿತ ಮೃದು ವಚನಂ, ತನ್ನನ್ನು ತಾನು ವರ್ಣಿಸಿಕೊಂಡ ಒಬ್ಬನೇ ಒಬ್ಬ ಬಹಳ ದೊಡ್ಡ ಕವಿ ಇದ್ರೆ ಪಂಪ. ಅವ ತನ್ನಗೆ ಗುಂಗುರು ಕೂದಲಿದೆ ಅಂತ ಹೇಳ್ತಾನೆ. ಇವರು ಮಾಡಿದ ಚಿತ್ರದಲ್ಲಿ ಅರ್ಧ ಕೂದಲೇ ಇಲ್ಲ.
ಅಂದ್ರೆ ಬಸವಣ್ಣ ಹೀಗೆ ನಡೆದ್ರೆ ಮಾತ್ರ ಕ್ರಾಂತಿ ಆಗ್ತದೆ ಅಂತ ಯಾರೋ ಕಲ್ಪಿಸಿದ್ದಾನೆ ರಂಗಭೂಮಿ ಮೇಲೆ. ಆದ್ದರಿಂದ ರಂಗಭೂಮಿಗೆ ಬರುವಾಗ ಸ್ವಾಮಿಗಳು ನಡೆದಂಗೆ ನಡ್ಕೊಂಡ್ ಬರ್ಬೇಕು, ಹೆಣ್ಮಕ್ಳು ನಡ್ಕೊಂಡ್ ಬಂದಾಗ ಹಿಂಗೆ ನಡ್ಕೊಂಡು ಬರೋರಿಂದ ಕ್ರಾಂತಿ ಆದೀತ ಅಂತ ನಾನೊಂದು ಪ್ರಶ್ನೆ ಕೇಳುದು. ಯಾಕಂದ್ರೆ JNUನಲ್ಲಿದ್ದವನು. ಅವ ಮಾಡಿದ ದೊಡ್ಡ ಕೆಲಸ ಯಾವುದು ಅಂತಂದ್ರೆ ನನ್ನ ತಲೆಯಲ್ಲಿ ಸ್ವೀಕೃತವಾಗಿದ್ದಂಥ ಒಂದು ಬಸವಣ್ಣನ ಇಮೇಜನ್ನು ಒಡೆದು ಬಿಟ್ಟು ಪೂರ್ತಿ ಸ್ಮ್ಯಾಶ್ ಮಾಡಿದ. ನನಗೆ ಈಗ ಅವನ ನಾಟಕ ನೋಡಿದ ಮೇಲೆ 12ನೇ ಶತಮಾನದ ರೆವಲ್ಯೂಷನರಿಗೆ ಬಸವಣ್ಣ ಕನೆಕ್ಟ್ ಆಗಿ ಈಗ ಕನೆಕ್ಟ್ ಮಾಡುವ ಸ್ವಾಮಿಗಳನ್ನು ನೋಡುವಾಗ ನಗೆ ಬರ್ತದೆ ನನಗೆ. ಅಪ್ಪಣೆ ಪಡೆದ ಒಂದು ಸಣ್ಣ ಬದಲಾವಣೆ ಮಾಡ್ಕೊಂಡಿದ್ದೀನಿ. ನಾನು ನನ್ನ ಒಂದೆರಡು ವಿಚಾರಗಳನ್ನು ಹೇಳ್ತೀನಿ. ನನ್ನ ವಿಚಾರಗಳು, ಪದ್ಮಾಲಯ ನಾಗರಾಜ್ ಅವರು ಹೇಳಿದ ವಿಚಾರಗಳು ಮತ್ತು ಗುರುರಾಜ್ ಅವರು ಹೇಳಿದ ವಿಚಾರಗಳನ್ನು ಎಲ್ಲ ಸೇರಿಸಿ ಅಧ್ಯಕ್ಷ ಭಾಷಣ ಮತ್ತು ಸಮಾರೋಪ ಭಾಷಣವನ್ನು ಹಿರಿಯ ಕವಿಗಳಾದ ಶ್ರೀ ಶಿವಪ್ರಕಾಶ್ ಅವರು ಮಾಡ್ತಾರೆ. ನಾನು ಹೇಳಬೇಕಾದ ಮುಖ್ಯ ವಿಚಾರ ಯಾವುದು ಅಂತಂದರೆ, ಈಗ 12ನೇ ಶತಮಾನದ ವಚನಗಳು, ಆಮೇಲೆ ಮಧ್ಯಕಾಲೀನ ಕರ್ನಾಟಕದಲ್ಲಿ ಕಂಡುಕೊಂಡ ಕೆಲವು ರಹಸ್ಯ ತಾಂತ್ರಿಕ ಪಂಥಗಳು, 17, 18 ಅಥವಾ 18, 19ನೇ ಶತಮಾನದಲ್ಲಿ ಕಾಣಿಸಿಕೊಂಡ ಸೂಫಿ ಅನುಭಾವಿ ಪಂಥಗಳು, ಇವುಗಳಿಗೂ ಥಿಯೇಟರ್ಗಿರುವ ಸಂಬಂಧ ಯಾವುದು ಎಂಬುದರ ಬಗ್ಗೆ ಒಂದೆರಡು ಮಾತು ಹೇಳಬೇಕು ನಾನು. ಯಾಕಂದರೆ ಇದು ಥಿಯೇಟರ್ ಸಮ್ಮೇಳನ ಆದ್ದರಿಂದ ಇವುಗಳನ್ನು ರಂಗಭೂಮಿ ಹೇಗೆ ಕಂಡರಿಸಿಕೊಳ್ತದೆ ಅಥವಾ ರಂಗಭೂಮಿ ಇವುಗಳನ್ನು ಹೇಗೆ ಬಳಸಿಕೊಳ್ತದೆ, ಬಳಸಿಕೊಳ್ಳಬಹುದು, ಬಳಸಿಕೊಳ್ಳುವ ಸಾಧ್ಯತೆಗಳಿವೆ ಮತ್ತು ಅದರ ಮುಂದಿರುವ ಸವಾಲುಗಳೇನು ಎಂಬುದರ ಬಗ್ಗೆ ಒಂದು ಎರಡು ಮಾತನ್ನು ಹೇಳ್ತೇನೆ. ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಮತ್ತು ರಂಗಾಯಣ ಕಂಡ ಹಾಗೇನೆ 12ನೇ ಶತಮಾನದ ಘಟನೆ ಏನು ನಡೀತು ಗುರುರಾಜ್ ಅವರು ಬಹಳ ಸ್ಪಷ್ಟವಾದ ಮಾತುಗಳಲ್ಲಿ ಹೇಳಿದರು. ಅದರ ಮೇಲೆ ಕರ್ನಾಟಕದಲ್ಲಿ ನಾಟಕಗಳು ಬಂದಿವೆ, ಸಿನಿಮಾಗಳು ಬಂದಿವೆ, ಹಾಡುಗಳು ಬಂದಿವೆ, ಚಿತ್ರಗಳು ಬಂದಿವೆ, ಶಿಲ್ಪಗಳು ಬಂದಿವೆ. ಅದರ ಅಭಿವ್ಯಕ್ತಿ ಕ್ರಮ ಕನ್ನಡ ಸಂಸ್ಕೃತಿಯಲ್ಲಿ ಅನೇಕ ವಿಧ ಇದೆ ಎಂಬುದು ಗೊತ್ತಿದೆ. ಸಂಕ್ರಾಂತಿ ನಾಟಕ ಲಂಕೇಶ್ವರದು ತಮಗೆ ಗೊತ್ತಿದೆ, ತಲೆದಂಡ ನಾಟಕ ಗೊತ್ತಿದೆ, ಮಹಾಶ್ವೇತ ನಾಟಕವನ್ನು ಬರೆದಿದ್ದಾರೆ, ಶಿವರಾತ್ರಿ ನಾಟಕ, ಆಮೇಲೆ ಕೆಟ್ಟಿತ್ತು ಕಲ್ಯಾಣ, ಕವೆಂ ರಾಜಗೋಪಾಲರ ಬಹಳ ನಾಟಕ ಅದು ಹೆಚ್ಚು ಜನಪ್ರಿಯವಾಗಲಿಲ್ಲ, ಕಲ್ಯಾಣದ ಕೊನೆಯ ದಿನಗಳು, ಇಷ್ಟು ಬಹಳ ಮುಖ್ಯವಾದ ನಾಟಕಗಳು ಬಂದಿವೆ. ಮತ್ತು ಅನಕರವರು ಜಗದೋಚ್ ಬಸವೇಶ್ವರ ಅಂತ ಇನ್ನೊಂದು ನಾಟಕವನ್ನು ಕೂಡ ಬಹಳ ಹಿಂದೆ ಬರೆದರು. ಹೀಗೆ 1940ರಿಂದ ಗಮನಿಸಿ, 1940ರ ಅನಂತರ 60ರ ದಶಕದ ಅನಂತರ ತೀವ್ರ ವೇಗವಾಗಿ 12ನೇ ಶತಮಾನವನ್ನು ಕರ್ನಾಟಕ ರಂಗಭೂಮಿ ಪುನರ್ ಸೃಷ್ಟಿಸಿಕೊಂಡು ಬಂದಿದೆ. ಇದು ಒಂದು ಮುಖ್ಯವಾದ ಅಂಶ. ಹೇಗೆ ಪುನರ್ ಸೃಷ್ಟಿಸಿಕೊಂಡು ಬಂದಿದೆ, ಅದರ ಮುಂದಿರುವ ಸವಾಲುಗಳೇನು, ಮಿತಿಗಳೇನು ಎಂಬುದು ಅದನ್ನು ನನ್ನ ಕೊನೆಯ ಮಾತು. ಎರಡನೇದಾಗಿ, ಈಗಾಗಲೇ ಪದ್ಮಾಲಯ ನಾಗರಾಜ ಹೇಳಿದ ಅನುಭಾವಿ ಪಂಥಗಳು ಕೂಡ ನಮ್ಮ ಕರ್ನಾಟಕದಲ್ಲಿ ತುಂಬ ಜನಪ್ರಿಯವಾಗಿದ್ದು, ರಾಮ ತರೀಕೆರೆ ಅವರು ಮಾಡಿದ ಸಂಶೋಧನೆ ಮತ್ತು ಪ್ರಕಟಿಸಿದ ಪುಸ್ತಕಗಳನ್ನು ತಾವೆಲ್ಲ ನೋಡಿರ್ತೀರಾ, ಅದರ ಬಗ್ಗೆ ನಾನು ಹೆಚ್ಚು ಹೇಳಬೇಕಾದ ಅವಶ್ಯಕತೆ ಇಲ್ಲ. ಆದರೆ ಮಧ್ಯಕಾಲೀನ ಕರ್ನಾಟಕದಲ್ಲಿ ಲಕುಲೀಶರು, ಈಗ ಸುಳ್ಯ ಕಡೆ ಒಂದು ಸಿದ್ಧವೇಷ ಅಂತ ಒಂದು ಕುಣಿತ ಇದೆ, ಲಕುಲೀಶ ಪಂಥದ ಒಂದು ಸಾಂಸ್ಕೃತಿಕ ಅಭಿವ್ಯಕ್ತಿ ಅದು. ಆ ಥರ ಲಕುಲೀಶರು, ನಾಥರು, ಸಿದ್ಧರು, ಪಾಶುಪತರು, ಕಾಳಾಮುಖರು, ಕಾಪಾಲಿಕರು, ಇದು ನಮಗೆ ಅದರ ಬಗ್ಗೆ ಇನ್ನೂ ಕೂಡ ಸರಿಯಾದ ತಿಳುವಳಿಕೆ ಇಲ್ಲ. ಸ್ವಲ್ಪ ಸ್ವಲ್ಪ ಮಾಹಿತಿಗಳು ಈಗ ಬಂದಿದೆ, ಚಿದಾನಂದಮೂರ್ತಿಯವರು ಸ್ವಲ್ಪ ಬೆಳಕು ಕೊಟ್ಟಿದ್ದಾರೆ. ಆದರೆ ಈ ಇಷ್ಟು ವಿಷಯಗಳು ಮಧ್ಯಕಾಲೀನ ರಹಸ್ಯತಾಂತ್ರಿಕ ಪಂಥಗಳು ಮತ್ತು ಅನುಭಾವಿ ಪಂಥಗಳೇನಿದೆ, ಇದು 12ನೇ ಶತಮಾನದ ವಚನ ಚಳುವಳಿ ಗಂಭೀರವಾಗಿ ರಂಗಭೂಮಿಗೆ ಬಂದಾಗ ಇದು ಬರಲೇ ಇಲ್ಲ. ಇದು ಬರದಿರುವುದಕ್ಕೆ ಕಾರಣ ಏನು? ಅದು ನಿಗೂಢವಾಗಿರುವುದು ಕಾರಣವೋ, ಅದು ಅಬ್ಸ್ಟ್ರಾಕ್ಟ್ ಆಗಿರುವುದು ಕಾರಣವೋ, ಅಥವಾ ಅದು ಈಗಾಗಲೇ ಪದ್ಮಾಲಯ ಅವರು ಹೇಳಿದ ಹಾಗೆ ನಾವು ಒಪ್ಪಿಕೊಂಡಂಥ ಸತ್ಯಗಳಿಗೆ ವಿರುದ್ಧವಾಗಿರುವುದರಿಂದ ಆ ವಿರುದ್ಧವನ್ನು ರಂಗಭೂಮಿಗೆ ತರುವುದಕ್ಕೆ ನಮಗೆ ಸ್ವಲ್ಪ ಹೆದರಿಕೆ ಇತ್ತ, ಇದು ಕಾರಣವೋ ನಾವು ಅದನ್ನು ಕಂಡುಕೊಳ್ಬೇಕಷ್ಟೇ. ಬಟ್ ಒಂದು ಮಾತು ನನಗೆ ಸಾಹೇಬರು ನಾಗಾಲಯ ಪದ್ಮಾಲಯರು ಮಾತಾಡಿದಾಗ ಅನಿಸಿತ್ತು, ಈ ಕಿರುದಾರಿಗಳು ಬಿಡುಗಡೆಯ ದಾರಿಗಳು ಅಂತ ಹೇಳಿದರು. ಎಷ್ಟೋ ಬಾರಿ ನಮ್ಮಲ್ಲಿ ನಮ್ಮ ದೇಶದಲ್ಲಿ ಏನು ಈಗ ನಾವು ನಾಗ ನೋಡಿದೀವಿ ನಾವು ಮೊನ್ನೆ ನಮ್ಮ ನಾಗ ಸಾಧುಗಳು ಮತ್ತು ಇನ್ನು ಅನೇಕ ಸಾಧುಗಳು. ನನಗೆ ಅವುಗಳನ್ನು ನೋಡಿದಾಗ ಮತ್ತು ಈಗ ಲಕುಲೀಶ ಪಂಥದ ಕೆಲವು ಪಳಿಯುಳಿಕೆಗಳನ್ನು ನೋಡಿದಾಗ ಪಾಶುಪತರ, ಕಾಳಮುಖರ ಸ್ವಲ್ಪ ಸ್ವಲ್ಪ ಇದೆ ಕರ್ನಾಟಕದಲ್ಲಿ. ನಾನು ಹೆಚ್ಚು ಕೆಲಸ ಮಾಡಿಲ್ಲ, ಆದರೆ ನಂಗೆ ಗೊತ್ತಿದೆ ಅದು ಸ್ವಲ್ಪ. ನಮ್ಮಲ್ಲಿ ಏನಾಗ್ತಂದ್ರೆ ಕಾಲುದಾರಿಗಳಲ್ಲಿ ಹೋಗುವುದೇ ಕೂಡ ಒಂದು ಬಂಧನ ಆಗಿಬಿಡುತ್ತೆ ನಿಧಾನವಾಗಿ. ಅದು ಹೈವೇಯನ್ನು ನೀವು ನೋಡಿದಾಗ ಕಾಲುದಾರಿಗಳು ಬಿಡುಗಡೆಯ ದಾರಿ, ಆದರೆ ಬಿಡುಗಡೆಯ ದಾರಿಯೇ ದಾರಿಯಾದಾಗ ಅದು ಒಂದು ಬಂಧನವೇ ಆಗ್ತದೆ. ಇದರಿಂದ ಮನುಷ್ಯನಿಗೆ ಬಿಡುಗಡೆ ಇಲ್ವಾ ಅಂತ ಒಂದು ತಾತ್ವಿಕವಾದ ಪ್ರಶ್ನೆ ಬರ್ತದೆ. ನೀವು ಯಕ್ಷಗಾನದವರಿಗೆ, ತಾಳಮದ್ದಲೆಯವರಿಗೆ ಗೊತ್ತಿದೆ, ಈ ಭೀಷ್ಮಾರ್ಜುನ ಯುದ್ಧದ ಮೊದಲಲ್ಲಿ ಅಥವಾ 10ನೇ ದಿವಸ ಭೀಷ್ಮಾಚಾರ್ಯರು ಕೃಷ್ಣನ ಹಣೆಗೆ ಒಂದು ಬಾಣ ಹೊಡಿತಾರೆ. ಕೃಷ್ಣನ ಹಣೆಯಿಂದ ರಕ್ತ ಬೀಳ್ತದೆ. ಕೃಷ್ಣನ ಹಣೆಯಿಂದ ರಕ್ತ ಬಿದ್ದರೆ ಉತ್ಪಾತ ಆಗ್ತದೆ ಅಂತ ಅರ್ಜುನ ರಕ್ತವನ್ನು ತಡೀತಾನೆ. ಕೃಷ್ಣನಿಗೆ ಸಿಟ್ಟು ಬರ್ತದೆ. ಸಿಟ್ಟು ಬಂದು ತನ್ನ ಶಸ್ತ್ರವನ್ನು, ಚಕ್ರವನ್ನು ಭೀಷ್ಮನ ತಲೆ ಕತ್ತರಿಸರಿಗೆ ಕಳಿಸ್ತಾನೆ. ಪಿಡಿಯಂ ಚಕ್ರಿಯನೆಂಬ ಕೃಷ್ಣನಂ ಪಿಡಿಯಿಪ್ಪೆಂ ಕರಚಕ್ರಂ ಅಂತ ಭೀಷ್ಮನ ಅದು ಅವನು ಚಕ್ರವನ್ನು ಎಸಿತಾನೆ. ಆಗ ಭೀಷ್ಮಾಚಾರ್ಯರು ಒಂದು ಪ್ರಶ್ನೆ ಕೇಳ್ತಾರೆ, ಕೃಷ್ಣ ನೀನು ದೇವರು ಹೌದಾ ಅಲ್ವಾ? ಹೌದು. ನಿನಗೆ ಕರ್ಮಬಂಧನ ಇದೆಯೋ ಇಲ್ವಾ ಅಂದ. ಇಲ್ಲ. ಕರ್ಮಬಂಧನ ಇಲ್ಲ ಅಂದರೆ ಈ ಬಾಣ ಬಿಡುವ ಕೆಲಸ, ಕುದುರೆ ಹೊಡೆಯುವ ಕೆಲಸ ಇದೆಲ್ಲ ಯಾಕೆ ಬೇಕು ನಿಂಗೆ ಅಂತ ಪಾಂಡವರಿಗೆ ಯಾಕೆ ಬೇಕು? ಅಲ್ಲ, ಅದು ನನ್ನ ನಾಟಕದ ಭಾಗ. ಹಾಗಾದರೆ ನಾಟಕವೂ ಕೂಡ ಒಂದು ಬಂಧನವ ನಿನಗೆ, ಅಥವಾ ನಾಟಕವೂ ಕೂಡ ಒಂದು ಬಿಡುಗಡೆ ನಿನಗೆ? ಇದು ಒಂದು 2 ಗಂಟೆ ಚರ್ಚೆ ಆದರೂ ಕೂಡ ಕರ್ಮಬಂಧನ ಇದೆಯೋ ಇಲ್ವೋ ಎಂಬುದು ಸ್ಪಷ್ಟ ಆಗೋದಿಲ್ಲ. ಆದರೆ ಕರ್ಮಬಂಧನ ಇದೆಯೋ ಇಲ್ಲವೋ ಎಂಬುದರ ಬಗ್ಗೆ ನಡೆದ ಚರ್ಚೆ, ಆ ಭಾಷೆಯನ್ನು ಎತ್ತರಕ್ಕೆ ಏರಿಸುವ ಪ್ರಕ್ರಿಯೆ ಇದೆಯಲ್ಲ, ಅದು ಅದ್ಭುತವಾದದ್ದು. ಅದರ ಕೊನೆಯಲ್ಲಿ ಸಿಗುವ ಉತ್ತರ ಇದೆಯಲ್ಲ, ಅದು ಅಪ್ರಸ್ತುತ. ಅದು ಬಂಧ ಇದೆಯೋ ಇಲ್ಲೋ ಎಂಬುದು ಅಪ್ರಸ್ತುತ ಅದು. ಆದರೆ ಇದೆಯೋ ಇಲ್ಲ ಎಂಬುದರ ಕಡೆಗೆ ನಡೆಯುವ ಚರ್ಚೆ ಇದೆಯಲ್ಲ, ಅದು ಅದ್ಭುತ. ಆದ್ದರಿಂದ ಈ ಒಳದಾರಿಗಳು, ದೊಡ್ಡ ದಾರಿಗಳು, ಸಣ್ಣ ದಾರಿಗಳು, ಕಿರುದಾರಿಗಳು, ಇವುಗಳು ನಡೆದ ಚರ್ಚೆಯೇ ಅಂತಿಮವೇ ವಿನಃ ನನಗೆ ಅನಿಸಿದ ಹಾಗೆ ಇವು ಒಂದು ಅಂತಿಮ ಪರಿಹಾರ ಅಂತ ತಿಳ್ಕೊಂಡ್ರೆ ಕಷ್ಟ. ಯಾಕಂದ್ರೆ ಅಂತಿಮ ಪರಿಹಾರಗಳು ಕೂಡ ಬಂಧನಗಳೇ ಆಗಿ ಕನ್ವರ್ಟ್ ಆಗುವಂಥ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಏನಿರಲಿ, ಇವುಗಳಿಂದ ಆಚೆಗೆ ನಮಗೆ ಚಾಚಿಕೊಳ್ಳೋದಕ್ಕೆ 21ನೇ ಶತಮಾನದಲ್ಲಿ ಸಾಧ್ಯ ಆಗ್ತದೆ ಎಂಬುದು ಒಂದು ಪ್ರಶ್ನೆ. ಬಟ್ ನಾವು ಎತ್ತಿಕೊಳ್ಬೇಕಾದ್ದು 12ನೇ ಶತಮಾನ. ಈಗ ನಾನು ಸಂಕ್ರಾಂತಿ ನಾಟಕ ನೋಡಿದ್ದೇನೆ, ತಲೆದಂಡ ನೋಡಿದ್ದೇನೆ, ಶಿವಪ್ರಕಾಶ್ ಅವರ ನಾಟಕ ಮಹಾಚೈತ್ರ ನೋಡಿದ್ದೇನೆ, ಗಲಾಟೆಗಳಾಯಿತು, ಆಗ ನಾವು ಶಿವಪ್ರಕಾಶ್ ಪರವಾಗಿ ದಂಡ ಎಲ್ಲ ಹಿಡಿದಿದ್ದೀವಿ, ಅದೆಲ್ಲ ಆಯಿತು. ಕೆಟ್ಟಿತ್ತು ಕಲ್ಯಾಣ ಕೂಡ ನೋಡಿದೆ ನಾನು. ಇಷ್ಟು ನಾಟಕಗಳಲ್ಲಿ 12ನೇ ಶತಮಾನದ ವಚನಕಾರರನ್ನ ನಾಟಕಕಾರರು ಹೇಗೆ ರಂಗದ ಭೂಮಿಯಲ್ಲಿ ತಂದಿದ್ದಾರೆ, ಒಂದು ಪ್ರಶ್ನೆ ಇದು. ಬಸವಣ್ಣ ಹೀಗೆ ನಾವು ಯಾರು ನೋಡಿಲ್ಲ. 12ನೇ ಶತಮಾನಕ್ಕೂ ಈ ನಾಟಕಗಳನ್ನು ಬರೆದ ಕಾಲಕ್ಕೂ ಸುಮಾರು ಒಂದು 800 ವರ್ಷಗಳ ವ್ಯತ್ಯಾಸ ಇದೆ. ಈ 800 ವರ್ಷಗಳ ವ್ಯತ್ಯಾಸದಲ್ಲಿ ಬಸವಣ್ಣ ಹೀಗೆ ಇದೆ ಅಂತ ಮೊದಲು ಕಲ್ಪಿಸಿದವ ಯಾವುದರಿಂದ ಪ್ರೇರಣೆ ಪಡೆದ ಅಂತ. ಬಸವಣ್ಣನ ಆರಂಭದ ಚಿತ್ರಗಳಲ್ಲಿ ಮೀಸೆ ಇತ್ತು, ಆಮೇಲೆ ಯಾರೋ ಮೀಸೆ ತೆಗೆದ್ರು. ಅವನು ಯಾಕೆ ತೆಗೆದ್ರು, ಯಾಕೆ ಇಟ್ಟರು, ಒಂದು ಪ್ರಶ್ನೆ ನೋಡಿ ಅದು. ಆಮೇಲೆ ಬಸವಣ್ಣನನ್ನು ಕೆಲವರು ಈ ಕುರ್ಚಿ ಮೇಲೆ ಕೂರಿಸಿದ್ರು, ಚಿನ್ನದ ಕುರ್ಚಿ ಮೇಲೆ ಕೂರಿಸಿದ್ರು, ಕಿರೀಟ ಎಲ್ಲ ಹಾಕಿ ಕೂರಿಸಿದ್ರು. ನಾವೆಲ್ಲ ಸಣ್ಣ ಸಣ್ಣ ಬಾಣ ಬಿಟ್ವಿ. ಆ ರಾಜತ್ವವನ್ನೇ ನಿರಾಕರಿಸಿದವನು ರಾಜ ಸಿಂಹಾಸನದ ಮೇಲೆ ಕೂರಿಸಿದ್ರಲ್ಲ ಸ್ವಾಮಿ ನೀವು ಅಂತ. ಆಗ ಚುಳುಕಾಗಿ ಕೈಯೊಳಗೆ ಬಂದು ಸೇರಿದನ್ನು ಹೀಗೆ ಹಿಡಿದು ಒಂದು ಸನ್ಯಾಸಿ ಥರ ಬಸವಣ್ಣನನ್ನು ಸೃಷ್ಟಿಸಿ ಹಣೆಗೆ 3 ನಾಮ ಎಲ್ಲ ಹಾಕಿ ಒಂದು ಕೂರಿಸಿದ್ರು. ಈಗ BJPಯವರು ಬಂದ ಮೇಲೆ ಅವನನ್ನು ಕುದುರೆ ಮೇಲೆ ಕೂರಿಸಿದ್ದಾರೆ ದೊಡ್ಡದಾಗಿ. ಆಮೇಲೆ ನೀವು ಬೆಂಗಳೂರು ಆಕಾಶವಾಣಿ ಹತ್ರ, ಸಾರಿ ಬೆಂಗಳೂರು ಏರ್ಪೋರ್ಟ್ ಹತ್ರ ಹೋದರೆ ಒಬ್ಬ ಯಾವ ಗೌಡ, ನಮ್ಮ ಬೆಂಗಳೂರು ಕೆಂಪೇಗೌಡರ ಒಂದು ದೊಡ್ಡ ವಿಗ್ರಹವನ್ನು ಮಾಡಿದ್ದಾರೆ, ಖಡ್ಗ ಎಲ್ಲ ಹಿಡಿದು. ಆ ಕೆಂಪೇಗೌಡ ಹಾಕಿದ ಬಟ್ಟೆ, ಅದ್ರ ಬಗ್ಗೆ ಯಾರೋ ಸಂಶೋಧನೆ ಮಾಡಿದ್ದಾರೆ. 16ನೇ ಅವನು ಬದುಕಿದ ಕಾಲಘಟ್ಟದಲ್ಲಿ ಒಬ್ಬ ಸೈನಿಕನ ವೇಷ ಹೇಗಿತ್ತು, 12ನೇ ಶತಮಾನದಲ್ಲಿ ವಚನ ಚಳುವಳಿ ನಡೆದಿದ್ದಾದರೆ 12ನೇ ಶತಮಾನದ ವೇಷಭೂಷಣಗಳು ಹೇಗಿತ್ತು, ಹೇರ್ ಸ್ಟೈಲ್ ಹೇಗಿತ್ತು, ಅಲ್ಲಿದ್ದ ಜನಗಳ ಮುಖಭಾವ ಹೇಗಿತ್ತು, ಬಣ್ಣ ಹೇಗಿತ್ತು, ಇದು ದೊಡ್ಡ ಸಂಶೋಧನೆಯ ದಾರಿ. ಇದು ಆಗಿದ್ದು ನನಗೆ ಗೊತ್ತಿಲ್ಲ, ನನ್ನ ಆತಂಕವನ್ನು ಸಂಶಯವನ್ನು ಮಾತ್ರ ಹೇಳಿದ್ದು. 1889ರ ಒಂದು ಫೋಟೋ ಸಿಕ್ಕಿದೆ ನನಗೆ, ಬಸವಣ್ಣದ ಓಲ್ಡೆಸ್ಟ್ ಫೋಟೋ 1889. ಅದು ಸ್ವಲ್ಪ ಬೇರೆ ಥರ ಇದೆ. ಆದರೆ ನಾನು JNUನಲ್ಲಿದ್ದಾಗ ನನಗೆ ಕರ್ನಾಟಕ ಸರ್ಕಾರದಿಂದ ಒಂದು ಪತ್ರ ಬಂತು, ನೀವು ಈ ಬಸವಣ್ಣನ ಫೋಟೋವನ್ನು ನಿಮ್ಮ ರೂಮಿನಲ್ಲಿ ಹಾಕತಕ್ಕದ್ದು ಅಂತ. ಅದು ಸಿಂಹಾಸನದ ಮೇಲೆ ಕುಳಿತ ಬಸವಣ್ಣ. ಅದು ನಾನು ಹೇಳಿದ ನನ್ನ ಕಲ್ಪನೆಯ ಬಸವಣ್ಣನೇ ಬೇರೆ.
ನೀವು ಕಳಿಸಿದ ಬಸವಣ್ಣ ರಾಜತ್ವವನ್ನು ಒಪ್ಪಿಕೊಂಡ ಬಸವಣ್ಣ, ನನ್ನ ಹತ್ರ ಇರುವುದು ಬಸವಣ್ಣನ ನಿರಾಕರಿಸಿದ ಬಸವಣ್ಣ. ನಮ್ಮ ಕವಿಗಳು ಅವರು ಸೇರಿಸಿ ನಾವೊಂದು ಕೆಲಸ ಮಾಡೋಣ ಕವಿಗಳೇ ಅಂತ ಹೇಳಿ ಬಸವಣ್ಣನ 5 ಅತ್ಯುತ್ತಮ ವಚನಗಳನ್ನು ಆಯ್ದು ಅದನ್ನು ಇಂಗ್ಲೀಷ್ನಲ್ಲಿ, ಹಿಂದಿಯಲ್ಲಿ, ಕನ್ನಡದಲ್ಲಿ, ತಾಮ್ರಪಟದಲ್ಲಿ ಬರೆದು ಜೈನನ್ನು ಬೇರೆ ಬೇರೆ ಕಡೆ ಹಾಕಿದ್ದೆ ನಾನು. ಇದು ನನ್ನ ಬಸವಣ್ಣನ ಕಲ್ಪನೆ. ನನಗೆ 800 ವರ್ಷದಲ್ಲಿ ಸ್ಥಿರೀಕೃತಗೊಂಡಂಥ, ಯಾವುದೋ ಒಂದು ಚಿತ್ರದ ಒಳಗೆ ಸ್ಥಿರೀಕೃತಗೊಂಡಂಥ ಒಬ್ಬ ಬಸವಣ್ಣನನ್ನೇ ಕಲ್ಪಿಸಿಕೊಳ್ಳುವುದು ಕಷ್ಟ ಆಗ್ತದೆ. ಯಾಕಂದರೆ ಅವನೇ ಹೇಳಿದನಲ್ಲ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಅಂತ. ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಅಂತ ಹೇಳಿದ ಬಸವಣ್ಣನೇ ನಾನು ಸ್ಥಾವರಗೊಳಿಸಿದಾಗ, ನಮ್ಮ ಚಿತ್ರದುರ್ಗದ ಸ್ವಾಮೀಜಿಯವರು ಒಂದು ಬಸವಣ್ಣನ 120 ಅಡಿಯ ಎಷ್ಟು ಅಡಿ ಅಂತಾರೆ ಒಂದು ವಿಗ್ರಹ ಮಾಡಿದ. ನಾನು ಅವರಿಗೆ ಒಂದು ಪತ್ರ ಬರೆದೆ, ಅದು ಪ್ರಜಾವಾಣಿಯಲ್ಲಿ ಕೂಡ ಬಂತು, ಸ್ವಲ್ಪ ಗಲಾಟೆ ಆಯಿತು, ನಾನು ಬೈಸ್ಕೊಂಡದ್ದು ಅಭ್ಯಾಸ ಆಗಿದೆ ನನಗೀಗ, ಯಾರು ಬೈಯದಿದ್ರೆ ನಿದ್ದೆ ಬರುವುದಿಲ್ಲ, ಅದಾಗಿದೆ. ನಾನು ಆವಾಗ ಬರೆದೆ, ಎನಗಿಂತ ಕಿರಿಯರಿಲ್ಲ ಎಂದ ಬಸವ, ನೀವು ಮಾಡುವ ವಿಗ್ರಹ ಇವನಿಗಿಂತ ಹಿರಿಯರು ಬೇರೆ ಯಾರೂ ಇಲ್ಲ, ಇವನೇ ಅಂತ. ಇದು ಬಸವ ತತ್ವಕ್ಕೆ ವಿರೋಧವಲ್ವೇ ಸ್ವಾಮೀಜಿ ಅಂತ ಬರೆದೆ. ಪ್ರಜಾವಾಣಿಲಿ ಬಂತು. ಆಮೇಲೆ ನೀನು ಹಿಂಗೆ ಮಾಡಿದ್ದು ತಪ್ಪು, ನೀನು ಕ್ಷಮೆ ಕೇಳಬೇಕು ಅಂತ ಒಂದು ದೊಡ್ಡ ಗಲಾಟೆ ಆಯಿತು. ಅದು ಏನೋ ಆಯಿತು. ಅಂದರೆ ನಾನು ಏನು ಹೇಳಕ್ಕೆ ಪ್ರಯತ್ನ ಪಡ್ತಿದ್ದೀನಿ ಅಂತಂದರೆ, ಬಸವಣ್ಣನನ್ನು ವಿಜುವಲೈಸ್ ಮಾಡಿದಾಗ, ಸತೀಶ್ ಇದ್ದಾರೆ ಇಲ್ಲಿ, ಬಸವಣ್ಣನ್ನು ವಿಜುವಲೈಸ್ ಮಾಡಿದಾಗ ನಾವು ಏನು ಮಾಡಿದ್ದೇವೆ ಅಂತಂದರೆ, ನಮಗೆ ಅಷ್ಟೊತ್ತಿಗೆ ಬಸವಣ್ಣನ ಚಿತ್ರಗಳು ಕಾಣ್ತವೆ, ಬಸವಣ್ಣನನ್ನು ಅನುಸರಿಸುವ ಪೀಠಗಳಲ್ಲಿರುವ ಸ್ವಾಮೀಜಿಗಳು ಕಾಣ್ತಾರೆ. ಆಮೇಲೆ ಬಸವಣ್ಣನ ಬಗ್ಗೆ ಮಾತಾಡುವಾಗ ಏರು ಸ್ವರದಲ್ಲೆಲ್ಲ ಮಾತಾಡಲಿಕ್ಕಿಲ್ಲ, ತಣ್ಣಗೆ. ಹೌದು, ಅವ ರಂಗಭೂಮಿ ಮೇಲೆ ನಡೆದಾಗಲೂ ಕೂಡ ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ್ತ ಚಂದ ಮೆಲ್ಲ ನಡಿಬೇಕು ಅವನು. ಮಾತನಾಡುವುದು ಜೋರು ಮಾತಾಡಿದರೆ ಎಂತ ಬಸವಣ್ಣನದು, ಆಸ್ if ಇವ ನಿನ್ನೆ ಬಸವಣ್ಣನ ಹತ್ರ ಮಾತಾಡಿ ಬಂದಾಗೆ. ಅಂದರೆ ವಚನಗಳ ಮೂಲಕವೇ ನಾನು ಇನ್ನೊಂದು ಹೇಳ್ತೇನೆ, ಇದು ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ನಿನ್ನೆ ಮೊನ್ನೆ ನಾನು ಇದರ ಬಗ್ಗೆ ಒಬ್ಬರ ಹತ್ರ ಮಾತಾಡ್ತಿದ್ದೆ ಸರ್ ಬೆಂಗಳೂರಲ್ಲಿ. ಅಲ್ಲಯ್ಯ, ಈ ಬಸವಣ್ಣನ ಚಿತ್ರವನ್ನು ಯಾರು ಮಾಡಿದ್ರು? ತಮಾಷೆಗೆ ಇದು, ನಾನು ಇದರ I don't own it, ಆದರೆ ಹೇಳ್ಬೋದು, ಯಾಕಂದ್ರೆ ನಾನು ಕಿವಿಯಲ್ಲಿ ಕೇಳಿದ್ದೌದು. ಅವ್ರು ಹೇಳಿದ್ರು, ನಿಮಗೆ ಗೊತ್ತಾ ಆ ಬಸವಣ್ಣನ ಮುಖದಲ್ಲಿರೋದು ಬೀಡಿ ಜತ್ತಿಯವರ ಮುಖ ಅಂದರು. I was shock, ನಿಜವಾಗ್ಲೂ ಆಶ್ಚರ್ಯ ಆಯ್ತು ನನಗೆ. ಅಂದರೆ ಅದು ಸತ್ಯ ಇರಲಿಕ್ಕಿಲ್ಲ, ಅಥವಾ ಸತ್ಯ ಇರುವುದು ಬೇಡ ಅದು. ಬಟ್ ಇದನ್ನು ಜನ ನಂಬುತ್ತಾ ಇದ್ದಾರೆ ಈಗಲೂ ನೋಡಿ, ಒಂದು ವರ್ಗ ನಂಬುತ್ತಾ ಇದ್ದಾರೆ. ಹಾಗಾಗಿ ನಾವು ಒಂದು ಯೋಚನೆ ಏನು ಮಾಡಬೇಕು ಅಂತಂದರೆ, ಈ ಶರಣರ ಕುರಿತಾದ, ಅನುಭವ ಮಂಟಪದ ಕುರಿತಾದ, 12ನೇ ಶತಮಾನದ ಕುರಿತಾದಂಥ ಸ್ಥಿರೀಕೃತ 800 ವರ್ಷದಲ್ಲಿ ಸ್ಥಾವರಗೊಂಡ, ಸಾಂಸ್ಥೀಕರಣಗೊಂಡ ಇಮೇಜುಗಳನ್ನು ಒಡೆದು ನಮಗೆ ಮತ್ತೆ ರಂಗಭೂಮಿ ಮೇಲೆ ವಚನ ಸಾಹಿತ್ಯವನ್ನು, ವಚನ ಚಳುವಳಿಯನ್ನು ಹೊಸದಾಗಿ ಕಟ್ಟೋದಕ್ಕೆ ಸಾಧ್ಯವೋ ಎಂಬುದನ್ನು ಇಕ್ಬಾಲ್ ಇದ್ದಾರೆ. ನೀವೆಲ್ಲ ಅದರ ಬಗ್ಗೆ ಯೋಚನೆ ಮಾಡಿದರೆ ನನಗೆ ವೈಯಕ್ತಿಕವಾಗಿ ತುಂಬ ಸಂತೋಷ ಆಗ್ತದೆ. ಕೊನೆಯ ಒಂದು ಮಾತು, ಮೇಡಮ್ ಕ್ಷಮಿಸಬೇಕು, ತಡ ಆಗಿದೆ. ಈಗ ನೋಡಿ, ನಮ್ಮಲ್ಲಿ ಪುರಾಣಗಳಿದ್ದು, ರಾಮಾಯಣ ಮಹಾಭಾರತಗಳು ಎಲ್ಲ ಇದ್ದು, ಈಗ ಭಾಸ ಊರುಭಂಗಂ ಬರೆದಾಗ ಅವನೊಂದು ಅಬ್ಸ್ಟ್ರಾಕ್ಟ್ ಆಗಿ ಬರ್ದ ಅಂತ ಇಟ್ಟುಕೊಳ್ಳಿ, ಅಬ್ಸ್ಟ್ರಾಕ್ಟ್ ಆಗಿ ಅಮೂರ್ತವಾಗಿ ಬರ್ದ. ಅದು ಒಬ್ಬ ಭೀಮ, ಒಬ್ಬ ದುರ್ಯೋಧನ, ಅವ ಹೇಗಿದ್ದ ಅಂತ ಗೊತ್ತಿಲ್ಲ. ಆದರೆ ಅದನ್ನು ರಂಗಭೂಮಿಗೆ ತರುವಾಗ ಆ ಭೀಮನನ್ನು ಕಲ್ಪಿಸಬೇಕಲ್ಲ. ನೋಡಿ, ಯಕ್ಷಗಾನದವರು ಏನು ಮಾಡ್ತಾರೆ ಅಂದರೆ ಭೀಮನನ್ನ ರಾಕ್ಷಸನಾಗಿ ಮಾಡಿದ್ದಾರೆ. ಪಾಂಡವರಲ್ಲಿ ಧರ್ಮರಾಯ ಅವ ಸ್ವಲ್ಪ ಬಸವಣ್ಣನಾಗಿ. ಏನು ಏನು ನಮ್ಮಲ್ಲಿ ಹೆಂಗಂದ್ರೆ, ಸತೀಶಿಗೆ ಗೊತ್ತಿದೆ, ಈ ಟೆಂಟ್ ಹಾಕುವವರೆಲ್ಲ ಇದ್ದಾರಲ್ಲ, ಅವರು ಒಮ್ಮೊಮ್ಮೆ ದನಿಗಳ ಹತ್ರ ಬಂದು ಕೇಳೋದು, ಸ್ವಾಮಿ ನನಗೆ ಇವತ್ತೊಂದು ವೇಷ ಕೊಡಿ ಅಂತ. ಅಥವಾ ಟೆಂಟ್ ಹಾಕೋರು ನನ್ನಂತವ ಎಲ್ಲ ಪ್ರೊಫೆಸರ್ ವೇಷ ಹಾಕಬೇಕು ಒಂದು ಮರಳಿರೋದು ಹುಚ್ಚು, ಆದರೆ ಕುಣಿಲಿಕ್ಕೆ ಬರುವುದಿಲ್ಲ, ಯಕ್ಷಗಾನದಲ್ಲಿ ಡಂಗ ಪ್ರವೇಶ ಮಾಡಲಿಕ್ಕೆ ಬರುವುದಿಲ್ಲ, ಆದರೆ ವೇಷ ಮಾಡಬೇಕು ಅಂತೊಂದು ಹುಚ್ಚು. ಹೋಗಿ ದನಿಗಳ ಹತ್ರ ಕೇಳಿದ್ವಿ, ಇವತ್ತು ನನಗೊಂದು ವೇಷ ಕೊಡಿ. ಏಯ್, ನಿನಗೆಂಥದ್ದು ಅರ್ಥ ಹೇಳಲಿಕ್ಕೆ ಬರೋದಿಲ್ಲ, ಕುಣಿಲಿಕ್ಕೂ ಬರೋದಿಲ್ಲ, ಪ್ರವೇಶ ಮಾಡಲಿಕ್ಕೆ ಬರೋದಿಲ್ಲ, ಎಂಥದ್ದು ಮಾಡೋದು? ಇಲ್ಲ, ಏನಾರೊಂದು ಕೊಡಿ. ಆಯಿತು, ಸಾಯಿ ಧರ್ಮರಾಯನ ಮಾಡು. ಇದು ಧರ್ಮಕ್ಕೆ ಬಹಳ ದೊಡ್ಡ ಅರ್ಥ ನೀಡಿದ, ವ್ಯಾಖ್ಯಾನ ನೀಡಿದ, ಕಾಮ್ಯಕವನದಲ್ಲಿ ಋಷಿಮುನಿಗಳಿಗೆ ಧರ್ಮದ ಕುರಿತಾದ ವ್ಯಾಖ್ಯಾನ ನೀಡುವಂಥ ಮಹಾ ವ್ಯಕ್ತಿ ಧರ್ಮರಾಯ ಯಕ್ಷಗಾನಕ್ಕೆ ಬಂದಾಗ ನನ್ನಂಥವನು ಮಾಡುವ ವೇಷ ಆಯ್ತಾ. ಆಮೇಲೆ ನಾವು ಪಂಪ ಭಾರತ, ರನ್ನ, ಕುಮಾರವ್ಯಾಸ ಎಲ್ಲ ಓದಿ ಧರ್ಮ ಅಂದರೆ ಏನು ಎಲ್ಲ, ಧರ್ಮರಾಯ ಅಂದರೆ ಹಾಗೆ ತಾನೇ ಮಾತಾಡಬೇಕು. ಧರ್ಮ ಅಂದರೆ ಏನು, ಧರ್ಮ ರಕ್ಷಣೆಗೆ ನಾನು ಏನೆಲ್ಲ ಕೆಲಸ ಮಾಡಿದೆ ಅಂತಲೇ ಹೊಡಿಬೇಕು. ಬೇರೆ ಅಧರ್ಮದ ಮಾತೇ ಮಾತಾಡಬಾರ್ದು. ರಾಮನ ಹಾಗೆ ರಾಮ ಮಾತಾಡುವಾಗ ಎಷ್ಟು ಜಾಗೃತಿ ಇರಬೇಕು ಅಂದರೆ ಒಂದು ಕೃಷ್ಣ ಬೆಟರ್. ಆದ್ದರಿಂದ ರಂಗಭೂಮಿಗೆ ಕೃಷ್ಣ ಇಷ್ಟ. ಯಾಕೆ ಅವನು ಸುಳ್ಳು ಹೇಳ್ತಾನೆ, ಹುಡುಗಿಯರ ಸೀರೆ ಹಾರಿಸ್ತಾನೆ, ಅವ ಮಾಡದ ಕಿತಾಪತಿ ಇಲ್ಲ. ರಂಗಭೂಮಿಗೆ ಪರ್ಫೆಕ್ಟ್ ಕ್ಯಾರೆಕ್ಟರ್ ಕೃಷ್ಣ, ರಾಮ ಕಷ್ಟ. ಆದ್ದರಿಂದ ಯಕ್ಷಗಾನದಲ್ಲಿ ರಾಮನ ವೇಷ ಮಾಡುವ ಸ್ವಲ್ಪ ಚಪ್ಪೆ ಅಂತ ಲೆಕ್ಕ, ಧರ್ಮರಾಯನ ಹಾಗೆ. ನೋಡಿ, ನಮ್ಮಲ್ಲಿ ದೊಡ್ಡ ದೊಡ್ಡ ಹೆಸರುಗಳೆಲ್ಲ ರಂಗಭೂಮಿ ಮೇಲೆ ಬಂದಾಗ ಚಪ್ಪೆ ವೇಷಗಳು. ಬಸವಣ್ಣನನ್ನು ಹಾಗೆ ಮಾಡಿದ್ರು ಅಂತ ನಂಗೊಂದು ಸಣ್ಣ ಸಂಶಯ. ಅದಕ್ಕೆ ನಾನು ಆ ವಿಷಯವನ್ನು ಹೇಳಿದ್ದು. ಈಗೇನಿರಲಿ, ಈಗ ಪುರಾಣಗಳು ಭಾಸನಂತ ಬಂದು ಅದನ್ನು ರಂಗಭೂಮಿಗೆ ಬಂದಾಗ ಅವರು ಕೌರವನನ್ನು ಹೆಂಗೆ ಕಲ್ಪಿಸಿದ್ರು ಇತ್ಯಾದಿಗಳು ದೊಡ್ಡ ಪ್ರಶ್ನೆ ಅದು. ಆದರೆ ನನಗೆ ಅನಿಸಿದ ಹಾಗೆ ನೋಡಿ, ಈಗ ನಾವು ನೋಡುವ ಈಗ ನಿನ್ನೆ ಮೊನ್ನೆ ಇಲ್ಲಿ ನಾಟಕ ಆಯಿತು ಅಥವಾ ಬೇರೆ ಕಡೆ ನಾಟಕ ನಾವು ನೋಡ್ತಾ ಇದ್ವಿ. ಪುರಾಣ ನಾಟಕಗಳು ನೋಡಿದರೆ ಈಗ ಪುರಾಣ ನಾಟಕಗಳಲ್ಲಿ, ಪೌರಾಣಿಕ ನಾಟಕಗಳಲ್ಲಿ ಕಾಣುವ ಕ್ಯಾರೆಕ್ಟರ್ಸ್ 100ಕ್ಕೆ 90% ರಾಜ ರವಿವರ್ಮನ ಶೇಪ್ಗಳು.
ರಾಜ ರವಿವರ್ಮ ಈ ಇಮೇಜ್ಗಳನ್ನು ಯಾವಾಗ ಸೃಷ್ಟಿ ಮಾಡಿದ? 1860-70ರ ದಶಕದಲ್ಲಿ, 19ನೇ ಶತಮಾನದ ಮಧ್ಯಭಾಗದಲ್ಲಿ ಸೃಷ್ಟಿ ಮಾಡಿದ ಇಮೇಜ್ಗಳೇ ದೇವರುಗಳ ಇಮೇಜು ಮತ್ತು ಪುರಾಣದ ಇಮೇಜ್ಗಳು, ಶಕುಂತಲೆಯ ಇಮೇಜ್ಗಳು, ಇವೆಲ್ಲ ಜಟಾಯುನ ಇಮೇಜ್ಗಳು, ಯಕ್ಷ ರಾಮ್, ಇವೆಲ್ಲ ಬಂದಿರೋದು 19. ಅದಕ್ಕಿಂತ ಮೊದಲು ಹೆಂಗಿತ್ತು? ರಂಗಭೂಮಿಯೇ ಇರಲಿಲ್ಲ ಅಂತ ಹೇಳಿದ್ರು ಹೌದು. ಸೊ ಅಬ್ಸ್ಟ್ರಾಕ್ಟ್ ಆಗಿರೋದನ್ನು ನಮ್ಮ ಕಾಲದ ರಾಜಕೀಯ ಮತ್ತು ಸಾಮಾಜಿಕ ಬೆಳವಣಿಗೆಗಳು ಕಾಂಕ್ರಿಟೈಸ್ ಮಾಡುವಾಗ ಯಾರು ಮಾಡಿದರು, ಹೇಗೆ ಮಾಡಿದರು, ಯಾವ ಕಾಲಕ್ಕೆ ಮಾಡಿದರು ಎಂಬುದನ್ನು ಅರ್ಥ ಮಾಡಿಕೊಂಡು ಆ ಇಮೇಜುಗಳನ್ನು 21ನೇ ಶತಮಾನದ ಎರಡನೇ ದಶಕದಲ್ಲಿ ಬದುಕುತ್ತಿರುವ ನಮಗೆ ಒಡೆದು ಪುನರ್ರೂಪಿಸಲಿಕ್ಕೆ ಸಾಧ್ಯ ಆದರೆ ಅದು ದೊಡ್ಡ ಕೆಲಸ ಆಗ್ತದೆ ನೋಡಿ. ಈ ಚಾಲೆಂಜನ್ನು ದಯವಿಟ್ಟು ರಂಗಭೂಮಿಯವರು ತೆಕ್ಕೊಳ್ಬೇಕು ಅಂತ ನಾನು ಕೈ ಜೋಡಿಸಿ ಪ್ರಾರ್ಥಿಸ್ಕೊಳ್ತೇನೆ. ಈಗ ಬುದ್ಧಂದು ಒಂದು ಹೇಳಿ, ಸಾರಿ, ನಾನು ಎಲ್ಲರೂ ಸಮಯ ತಕ್ಕೊಂಡ್ರೆ ನಾನು ತಕ್ಕೊಳ್ತಾ ಇದ್ದೇನೆ, ನನಗೆ ನೀವು ಟೆರರಿಸ್ಟ್ ಆಗಿ ಕಾಣ್ತಾ ಇಲ್ಲ, ಲಿಬರಲ್ ಆಗಿದ್ದಾರೆ. ಹೌದು ನೋಡಿ, ಬುದ್ಧ 5ನೇ ಶತಮಾನದಲ್ಲಿದ್ದ, ಅವನ ಫಸ್ಟ್ ಇಮೇಜ್ ಬಂದಿದ್ದು 1ನೇ ಶತಮಾನದಲ್ಲಿ. ಅಂದ್ರೆ ಬುದ್ಧ ಹುಟ್ಟಿ ಬೆಳೆದು 400 ವರ್ಷ ಆದ ಮೇಲೆ ಅವನಿಗೊಂದು ಇಮೇಜ್ ಬಂತು. ಈ ಇಮೇಜ್ ಬಂದಾಗ ಅದು ಗಾಂಧಾರ ಶಿಲ್ಪಕಲೆಯ ಮೂಲಕ ಬಂದಿದೆ. ಅಷ್ಟೊತ್ತಿಗೆ ಗ್ರೀಕ್ ಮತ್ತು ಏಷ್ಯಾದ ಆರ್ಟ್ ಪೀಸ್ಗಳು ಕಂದಹಾರ, ಗಾಂಧಾರದಲ್ಲಿ ಒಟ್ಟಾಗಿ ಗಾಂಧಾರ ಶಿಲ್ಪಕಲೆ ಒಂದು ಬುದ್ಧನನ್ನು ಕಲ್ಪಿಸಿತು. ಅದು ನೋಡಿದರೆ ಗ್ರೀಕ್ ಶಿಲ್ಪಕಲೆಗೆ ಹತ್ತಿರ ಇದೆ, ಯಾಕಂದರೆ ಬುದ್ಧನ ತಲೆಯಲ್ಲಿ ಕಾಣುವ ಗುಂಗುರು ಕೂದಲು ಎಲ್ಲಿಯೂ ಇಲ್ಲ, ಬಹಳ ಕಡಿಮೆ ಭಾರತದಲ್ಲಿ. ಆದರೆ ಅದು ಚಂದ, ಬುದ್ಧ ಚಂದ, ಯಾಕಂದ್ರೆ ಅದು ಗ್ರೀಕ್ ಆರ್ಟ್. ಅದು ಗ್ರೀಕ್ನ ಎಲ್ಲ ದೇವರುಗಳು ಕೂಡ ಚಂದವೇ ಅದು. ಅದು ಇರಲಿ, ಅದು ಹಾಗೆ. ಅಂದರೆ ಬುದ್ಧನನ್ನು ನೋಡಿದವರು ಯಾರು ಚಿತ್ರ ಮಾಡಲಿಲ್ಲ. ಬುದ್ಧನ ಚಿತ್ರ ಮಾಡಿದಕ್ಕೂ ಬುದ್ಧ ಹುಟ್ಟಿದಕ್ಕೂ 400 ವರ್ಷಗಳ ವ್ಯತ್ಯಾಸ ಇದೆ. ಇದು ಅದನ್ನು ಬಸವಣ್ಣನಿಗೂ ಬಸವಣ್ಣನ ಚಿತ್ರಕ್ಕೂ 800 ವರ್ಷಗಳ ವ್ಯತ್ಯಾಸ ಇದೆ ಅಂತ ಹೇಳೋದು ನಾನು. ಹಾಗಾಗಿ ಬುದ್ಧನ ಚಿತ್ರ ಆಯ್ತಾ? ಈಗ ನಾವು ಕೇಳಬೇಕಾದ ಪ್ರಶ್ನೆ, ನೀವು BBS ಗೊತ್ತಿರಬೇಕು ನಿಮಗೆ, ಬೋಲೋ ಬದುರು ಸಂಗಮ್ ಅಂತ ಶ್ರೀಲಂಕಾದಲ್ಲಿ ಮಿಲಿಟೆಂಟ್ ಬುದ್ಧಿಸಮ್ ಬಂದಿದೆ. ಈಗ ಮಿಲಿಟೆಂಟ್ ಬುದ್ಧಿಸಮ್ ಆ ಶಬ್ದವೇ ಕ್ವೈಟ್ ಕಾಂಟ್ರಡಿಕ್ಟಿಂಗ್ ಅದು. ಮಿಲಿಟೆಂಟ್ ಬುದ್ಧಿಸಮ್, ಬುದ್ಧ ಅಂದರೆ ಶಾಂತಿ, ಚಂದ, ಬಿಳಿ, ಗುಂಗುರು. ಈ ಗುಂಗುರು ಕೂದಲ್ದು ಇನ್ನೊಂದು ಶಿವಪ್ರಕಾಶ್, ಮೊನ್ನೆ ಪಂಪನ್ ಇದು ನಮ್ಮಲ್ಲಿ ನಾಡ್ದು ಒಂದು ಭುವನೇಶ್ವರಿಯ ವಿಗ್ರಹ ಪ್ರತಿಷ್ಠಾಪನೆ ಆಗ್ತದೆ 27ನೇ ತಾರೀಕಿಗೆ. ಆವಾಗ ಕನ್ನಡದ ಕವಿರತ್ನತ್ರಯರ ಚಿತ್ರಗಳನ್ನು ಮೆರವಣಿಗೆ ಮಾಡೋದು ಅಂತ ಒಂದು ತೀರ್ಮಾನವನ್ನು ಸರ್ಕಾರ ತೆಕ್ಕೊಂಡಿತ್ತು. ನಾನು ಸರ್ಕಾರದ ಭಾಗವಾದ್ದರಿಂದ ನಾನು ನೋಡಿದೆ, ಯಾರು ಕವಿರತ್ನ ಪಂಪ, ಪಂಪನನ್ನು ಹೆಂಗೆ ರೆಪ್ರೆಸೆಂಟ್ ಮಾಡ್ತೀರಿ ಅಂತ ಕೇಳಿದಾಗ ಒಬ್ಬರೊಂದು ಚಿತ್ರ ತಂದ. ಆ ಚಿತ್ರ ಹೆಂಗಿದೆ ಅಂದರೆ, ಆ ಪಂಪನಿಗೆ ಇಲ್ಲಿವರೆಗೆ ಕೂದಲೇ ಇಲ್ಲ. ಅವ ತನ್ನನ್ನು ತಾನು ಕುರುಳುಗಳ ಸವಣಂ ಅಂತ ಬಳ್ಕೊಳ್ತಾನವ. ನನಗೆ ಗುಂಗುರು ಕೂದಲಿದೆ ಏನು ದಳವಾಯಿಯವರೇ, ಅವ ತನ್ನನ್ನು ತನು ಮಧ್ಯಮ ಹಿತಮಿತ ಮೃದು ವಚನಂ, ತನ್ನನ್ನು ತಾನು ವರ್ಣಿಸಿಕೊಂಡ ಒಬ್ಬನೇ ಒಬ್ಬ ಬಹಳ ದೊಡ್ಡ ಕವಿ ಇದ್ರೆ ಪಂಪ. ಅವ ತನ್ನಗೆ ಗುಂಗುರು ಕೂದಲಿದೆ ಅಂತ ಹೇಳ್ತಾನೆ. ಇವರು ಮಾಡಿದ ಚಿತ್ರದಲ್ಲಿ ಅರ್ಧ ಕೂದಲೇ ಇಲ್ಲ.
ನಾನು ಪಂಪ ಬರೆದ ನನಗೆ ಬಾಯ್ಪಾಠ ಬರ್ತಂದ್ರೆ ಹೇಳಿದ್ದು, ಏನು ಸರ್ ಈ ಚಿತ್ರಕ್ಕೂ ಈ ಪಂಪನಿಗೂ ಏನಾದ್ರು ಸಂಬಂಧ ಇದೆಯಾ? ಒಂದಾ ಅವನಿಗೆ ಕುರುಳುಗಳ ಸವಣ ಮಾಡಿ, ಅವನ ತಲೆಯಲ್ಲಿ ತುಂಬ ಕೂದಲು, ಗುಂಗುರು ಕೂದಲು ಇರುವಾಗೆ ಒಂದು ಚಿತ್ರ ಮಾಡಿ, ಇಲ್ಲ ದಯವಿಟ್ಟು ಇದನ್ನು ಬಿಡಿ, ಅವನ ತಲೆ ಚಾಣೆ ಮಂಡೆ ಮಾಡಿದ್ದು ಯಾರು ನೀವು ಅಂತ. ಅಂದ್ರೆ ಚಾಣೆ ಮಂಡೆ ಮಾಡಿದರೆ ಮಾತ್ರ ಕಾವ್ಯ ಬರೀತಾನೆ ಅಂತ ಕಲ್ಪನೆ ಇರುವ ಒಬ್ಬ ಮಾಡಿದಾನೆ. ಅಂದ್ರೆ ಬಸವಣ್ಣ ಹೀಗೆ ನಡೆದ್ರೆ ಮಾತ್ರ ಕ್ರಾಂತಿ ಆಗ್ತದೆ ಅಂತ ಯಾರೋ ಕಲ್ಪಿಸಿದ್ದಾನೆ ರಂಗಭೂಮಿ ಮೇಲೆ. ಆದ್ದರಿಂದ ಅವ ರಂಗಭೂಮಿಗೆ ಬರುವಾಗ ಸ್ವಾಮಿಗಳು ನಡೆದಂಗೆ ನಡ್ಕೊಂಡ್ ಬರ್ಬೇಕು, ಹೆಣ್ಮಕ್ಳು ನಡ್ಕೊಂಡ್ ಬಂದಂಗೆ ಹಿಂಗೆ ನಡ್ಕೊಂಡು ಬರುವವರಿಂದ ಕ್ರಾಂತಿ ಆದೀತ ಅಂತ ನಾನೊಂದು ಪ್ರಶ್ನೆ ಕೇಳುದು. ಯಾಕಂದ್ರೆ JNUನಲ್ಲಿದ್ದವನು. ಹೀಗಾಗಿ ಈ ಇತಿಹಾಸ ಮತ್ತು ಪುರಾಣದ ಪಾತ್ರಗಳನ್ನು ನಾವು ವಿಜುವಲೈಸ್ ಮಾಡಿದಾಗ ಅದರ ಬಗ್ಗೆ ನಡಿಬೇಕಾದಷ್ಟು ಚರ್ಚೆ ನಡೀಲಿಲ್ಲ ಅಂತ ಕಾಣ್ತದೆ. ಆದರೆ ನೋಡಿ, ಇದರಲ್ಲಿ ಬಲಪಂಥೀಯರು ಹುಷಾರಿದ್ದಾರೆ, ಅವರು ನಮ್ಮಷ್ಟು ಯೋಚನೆ ಮಾಡಲ್ಲ ಅವರು. ಈಗ 92ರ ನಂತರ ರಾಮನ ಚಿತ್ರ ಹೆಂಗಾಯ್ತು ನೋಡಿ. ನಾವು ಪಂಜಜಾತ್ರೆ ನಮ್ಮದು ಸರ್, ಪಂಜಜಾತ್ರೆಯಲ್ಲಿ ನಮಗೆ 4 ಆಣೆ 10 ಪೈಸೆ ಕೊಟ್ಟರೆ ರಾಮನ ಕ್ಯಾಲೆಂಡರ್ ಸಿಗ್ತಾಯಿತ್ತು. ದೇವರು ಆ ರಾಮ ಫ್ಯಾಮಿಲಿ ಫೋಟೋ ಅದು. ಮಧ್ಯೆ ರಾಮ ನೆಗಾಡಿಕೊಂಡು, ಅವನ ಹತ್ತಿರ ಒಂದು ಹೆಂಡತಿ, ತಮ್ಮ, ಕಾಲುಬುಡದಲ್ಲಿ ಹನುಮಂತ. ಆ ಹನುಮಂತ ಬಹಳ ವಿನಯದಿಂದ ಒಂದು ಚಂದದ ನೋಡುವಾಗ ಒಂದು ಖುಷಿ ಆಗ್ತದೆ ಅದನ್ನು. ರಾಮನ ಬಗ್ಗೆ ನಮಗೆ ಏನು ಗೊತ್ತಿಲ್ಲ, ರಾಮಾಯಣ ರಾವಣ, ಅದರ ಫೋಟೋ ನೋಡುವಾಗ ಒಂದು ಫ್ಯಾಮಿಲಿ ಫೋಟೋ ಕುಟುಂಬದಲ್ಲಿ. ಯಾಕಂದರೆ ಗಂಡ ಇದ್ದಾನೆ, ಹೆಂಡತಿ ಇದ್ದಾಳೆ, ತಮ್ಮ ಇದ್ದಾನೆ, ಕೆಳಗೊಬ್ಬ ಸೇವಕ ಇದ್ದಾನೆ, ಎಲ್ಲರೂ ಭಕ್ತಿ ಚಂದ, ಉಗ್ರ ಅಲ್ಲ. 90ರ ನಂತರ ಬೆಳವಣಿಗೆಗಳು ಭಾರತದಲ್ಲಿ ಹೆಂಗಾಯ್ತು ಅಂತಂದ್ರೆ, ಆ ಹನುಮಂತನನ್ನು ಕಾಲು ಬುಡದಿಂದ ತೆಗೆದು ಅವನನ್ನು ಉಗ್ರ ಮಾಡಿ ಕಾರಿನ ಹಿಂದುಗಡೆ ಅಂಟಿಸಿದರು. ಈಗ ಬಜರಂಗ ದಳದವರು ಮಾಡುವ ಹನುಮಂತನನ್ನು ನೋಡಿದರೆ ನೀವು, ಕೆಂಪು ಕಥಕಳಿ ಹನುಮಂತ ಮಾಡಿದ್ದಾನೆ. ನಾವು ಯಾರಾದರೂ ಹನುಮಂತನ ಈ ಕಲ್ಪನೆಯನ್ನು ಹೀಗೆ ಯಾಕೆ ಬದಲಾವಣೆ ಮಾಡಿದ್ರು ನಾವು ಯಾರೂ ಕೇಳಲೂ ಇಲ್ಲ, ಆದರೆ ಅವರು ಮಾಡಿದ್ರು ನೋಡಿ. ಪರಂಪರೆಗೆ ಅನ್ಯಾಯ ಆಯಿತು, ಪರಂಪರೆಯ ಪರವಾಗಿ ಮಾತನಾಡುವರೇ ಅವರು. ಆದ್ದರಿಂದ ಅನ್ಯಾಯ ಆಯಿತು ಅಂತ ಹೇಳುವುದು ಯಾರು? ಹೇಳಿದರೆ ಅವರೇ ಹೇಳಬೇಕು, ಅವರೇ ಮಾಡಿದರೆ ನಾವು ಕೇಳಬೇಕು. ರಾಮನನ್ನು ಹೆಂಗೆ ಮಾಡಿದರು? ರಾಮ ಚಂದ ಇದ್ದ. ಮತ್ತು ನಮ್ಮ ನಾಗಚಂದ್ರನ ರಾಮನನ್ನು ಓದಿದರೆ ಚಂದದ ರಾಮ ಮೆಲ್ಲ ಮಾತಾಡೋದು, ಹನುಮಂತನ ಹಾಗೆ. ಹನುಮಂತನ ಕೂಡ ಮಾತು, ಮೃದುತನ, ಹೃದಯವಂತಿಕೆ, ದೇಹಭಾಷೆ ಹನುಮಂತ ಒಂದು ಮಾದರಿ ಅಂತ ರಾಮನೇ ಹೇಳ್ತಾನೆ. ಚಂದ ಅದು, ಕಾವ್ಯದಲ್ಲಿ ಬಹಳ ಚಂದ ಅದು. ಆದರೆ ರಾಮ ಈಗ ಇವರನ್ನೆಲ್ಲ ಹೆಂಡತಿಯನ್ನು ಬಿಟ್ಟು ಹನುಮಂತನನ್ನು ಒದ್ದು ಹಾಕಿ ಬಿಲ್ಲು ಹಿಡಿದು ಹೊಡಿತಾನೆ ಹೊಡಿತಾನೆ, ಕೆಂಪಾಗ್ಬಿಟ್ಟ. ಅವನನ್ನು ಪುರಾಣದಲ್ಲಿ ಕಪ್ಪು ಅಂತ ಕರೆಯೋದು, ಕೃಷ್ಣ ಕಪ್ಪು, ರಾಮ ಕಪ್ಪು. ಈಗ ಕೆಂಪು ಹೆಂಗಾದವ?
ಬಣ್ಣ ಬದಲಾಯಿಸಿದ್ದು ನಮಗೆ ಸಮಸ್ಯೆ ಆಯ್ತಾ ಭಾರತಕ್ಕೆ? ಆಗಲೇ ಅಲ್ಲ. ಶಿವರಾಮ ಕಾರಂತರು ನೋಡಿ, ಯಕ್ಷಗಾನದಲ್ಲಿ ಬಡಗು ತಿಟ್ಟು ಮತ್ತು ತೆಂಕು ತಿಟ್ಟು ಅಂತ ಇದೆ, ನಮಗೆ ಗೊತ್ತಿದೆ. ಉತ್ತರ ಕನ್ನಡದಲ್ಲಿ ಬಡಗು, ದಕ್ಷಿಣ ಕನ್ನಡದಲ್ಲಿ ತೆಂಕು. ತೆಂಕುತಿಟ್ಟಿನ ಕೃಷ್ಣ ಕಪ್ಪು, ಕಪ್ಪು ಬಣ್ಣ ಕೃಷ್ಣ. ಬಡಗುತಿಟ್ಟಿನ ಕೃಷ್ಣ ಕೆರೆಮನೆ ಶಂಭು ಹೆಗಡೆಯವರೆಲ್ಲ ಕೃಷ್ಣ ಮಾಡಿದರೆ ಕೆಂಪು ಹಾಕುದು. ಶಿವರಾಮ ಕಾರಂತರೊಂದು ಸೆಮಿನಾರ್ನಲ್ಲಿ ಹೇಳಿದರು, ನಿಮಗೆ ಬಣ್ಣದ ಸೆನ್ಸ್ ಉಂಟೋ? ತೆಂಕಿನವರಿಗೆ ಕೇಳುದು, ತೆಂಕಿನವರಿಗೆ. ಯಾಕೆ ಸರ್ ಇಲ್ಲ? ಕೃಷ್ಣ ಮತ್ತೆ ಕೃಷ್ಣ ಕಪ್ಪು ಅಲ್ವಾ ಸರ್? ಓ, ಇದು ರಿಯಾಲಿಸಮ್ಮೋ ನಿಮ್ಮ ಥಿಯೇಟ್ರು, ಹಾಗಾದರೆ ಹನುಮಂತನ 10 ತಲೆಯನ್ನು ಎಲ್ಲಿಂದ, ರಾವಣನ 10 ತಲೆಯನ್ನು ಎಲ್ಲಿಂದ ತರ್ತೀರಿ? ನಮ್ಮ ಹತ್ರ ಉತ್ತರ ಇಲ್ಲ. ಅಂದರೆ ನೀವು ರಾವಣನ ತಲೆಗೆ ಹೋಗುವಾಗ ಫ್ಯಾಂಟಸಿ ಕಾವ್ಯ, ರಾಮ ಕೃಷ್ಣನಿಗೆ ಬಂದಾಗ ರಿಯಾಲಿಟಿ. ಹಾಗಾದರೆ ನೀವು ಕೌರವನ ತೊಡೆಯನ್ನು ಮುರಿಯುವುದೆಯೋ ರಂಗಭೂಮಿ ಮೇಲೆ? ಅವ್ರು ಮತ್ತೆ ಚಂದ ಕೊನೆಗೆ ಅನಲೈಸ್ ಹೆಂಗೆ ಕೊಡ್ತಿದ್ರು ಅಂತಂದರೆ, ಕಪ್ಪು ಬಣ್ಣ ಮುಖಕ್ಕೆ ಹಾಕಿದರೆ ರಂಗಭೂಮಿಯಲ್ಲಿ ಅದು ಹಿಂದಕ್ಕೆ ಹೋಗ್ತದೆ ಅಂತ. ಸ್ಟೇಜ್ ಹಿಂದ್ಗಡೆ ಕಪ್ಪು ಬಣ್ಣ ಹಾಕ್ತೀವಲ್ಲ ನಾವು, ನೀಲಿ ಬಣ್ಣ, ನೀವು ಇಲ್ಲಿ ಎದುರುಗಡೆ ಕೆಂಪು ಜಾಕೆಟ್ಟು ಭುಜಕಟ್ಟು ಎಲ್ಲ ಹಾಕಿ ಮುಖಕ್ಕೆ ಕಪ್ಪು ಹಾಕಿದರೆ ನಿಮ್ಮ ತಲೆ ನಿಮ್ಮ ದೇಹದಿಂದ ಒಂದು ಪರ್ಲಾಂಗ್ ಹಿಂದೆ ಹೋಗ್ತದೆ ಅಂತ ಅವ್ರು ಹೇಳುದು. ಕಾರ್ನಾಡರು, ಸಾರಿ ಕಾರಂತರು. ಅದಕ್ಕೆ ಕೆಂಪು ಹಾಕಿ ಅಂತ ಹೇಳುದು. ಬಡಗಿನವರು ಕೆಂಪು ಹಾಕಿದಾಗ, ದೇಹಕ್ಕೆ ಕೆಂಪು ಹಾಕಿ ಇದು ಹಾಕಿದಾಗ ರಂಗಭೂಮಿಯಲ್ಲಿ ಎದ್ದು ಕಾಣ್ತದೆ. ಆದ್ದರಿಂದ ರಂಗಭೂಮಿಯನ್ನು ರಿಯಾಲಿಸಮ್ ಅಂತ ನೀವು ಮಾಡಿಕೊಂಡು ಹೋದರೆ ಇವೆಲ್ಲ ಅನಾಹುತಗಳಾಗ್ತದೆ. ನಿಮ್ಮದು ನಮಗೆಲ್ಲ ಬೈತಾ ಇದ್ರು, ನಿಮಗೆ ಪೂರ್ತಿ ರಿಯಾಲಿಸಮೂ ಅಲ್ಲ, ಅದು ಕಾವ್ಯವೂ ಅಲ್ಲ, ಮಣ್ಣಗಟ್ಟಿ ಅಂತ ಬೈತಾ ಇದ್ರು. ಅವರು ಹೇಳಿದ ಮಾತು ತುಂಬ ಚೆನ್ನಾಗಿದೆ ಅಂತ ಕಾಣ್ತದೆ. ಏನೇ ಇರಲಿ ಗೆಳೆಯರೆ, ಇಂಥದ್ದು ತುಂಬ ಇದೆ. ಒಂದು ಕೊನೆಯ ಒಂದು ಮಾತು ಹೇಳಿ ನನ್ನ ಮಾತು ನಿಲ್ಲಿಸ್ತೀನಿ. ನಾನು ಮತ್ತು ಶಿವಪ್ರಕಾಶ್ ಅವರು JNUನಲ್ಲಿದ್ದಾಗ ಗಿರೀಶ್ ಕಾರ್ನಾಡರು ತೀರಿಕೊಂಡ್ರು. ಆವಾಗ ನಾನು ಗಿರೀಶ್ ಕಾರ್ನಾಡ ನೆನಪಿಗೆ <clears throat> ಕರ್ನಾಟಕದಿಂದ ಯಾರನ್ನೂ ಕರೆಸಿಲ್ಲ. ಗಿರೀಶ್ ಕಾರ್ನಾಡ್ ಡೆಲ್ಲಿಲಿದ್ದವರು. ಸೊ ಅವ್ರ ಜೊತೆ ಕೆಲಸ ಮಾಡಿದ ನಿರ್ದೇಶಕರು, ನಟರು ಅವರನ್ನೆಲ್ಲ JNUಗೆ ಕರೆಸಿ ಒಂದು 500-600 ಜನ ಸೇರಿಸಿ ಒಂದು ಒಳ್ಳೆ ಕಾರ್ಯಕ್ರಮ ಮಾಡುವಾಗ ಅವರ ತಲೆದಂಡ ನಾಟಕ ನೋಡಿ, ಅದಕ್ಕೆ ತಲೆದಂಡ ನಾಟಕವನ್ನು ರಾಮ್ ಬಜಾಜ್ ಅಲ್ವ ಸರ್, ರಾಮ್ ಗೋಪಾಲ್ ಬಜಾಜ್ ಅವರು ಹಿಂಗೆ ಹಿಂದಿಗೆ ಮಾಡಿದರು. ಆ ಹಿಂದಿಯನ್ನು ನಾಟಕ ಮಾಡಿಸೋಣ, ಯಾಕಂದರೆ ಕನ್ನಡದ ಅರ್ಥ ಆಗಲ್ಲ ಡೆಲ್ಲಿಯಲ್ಲಿ ಅಂತೇಳಿ ಶಂತನು ಅಂತ ಒಬ್ಬ ಬಂಗಾಲಿ ಡೈರೆಕ್ಟರು ಇದರಲ್ಲಿದ್ದರು, NSDಲಿದ್ದರು. ಅವ್ರಿಗೆ ಹೇಳಿದ್ದೆ, ಅದನ್ನು ಮಾಡ್ತೀಯಾ ನೀನು ಅಂತ. ಕರೆಂಗೆ ಸರ್ ಅಂತ ಹೇಳಿದ. ಅವ ಇಡೀ ತಲೆದಂಡ ಓದಿ, ರಕ್ತ ಕಲ್ಯಾಣ ಓದಿ ಗಾಬರಿ ಬಿದ್ದವ. ಇತನ ರೆವಲ್ಯೂಷನರಿ ಹೇಗೆ ಕ್ಯಾ ವೋ ಅಂತ. ನಾನು ಹೇಳಿದೆ ಹಾಂಜಿ ಅಂತ ಹೇಳಿದೆ. ಪೂರಾ ಸಚ್ಚ ಹೈ वो मुझे पता नहीं, ಗಿರೀಶ್ ಕಾರ್ನಾಡ್ ತೋ ಲಿಖಾ ಹುವಾ, ಗಿರೀಶ್ ಕಾರ್ನಾಡ್ ಬರೆದೆ ಸತ್ಯ ನನಗೇನು ಗೊತ್ತದು ಬರ್ದಿದ್ದಾರಪ್ಪ. ಅವನು ನಾಟಕ ಅಷ್ಟೇನು ಚೆನ್ನಾಗಿರಲಿಲ್ಲ, ಆದರೆ ಅವನಿಗೆ ಆ ಶಂತನುವಿಗೆ ಕರ್ನಾಟಕದಲ್ಲಿ ನಮಗೆ ಸಿಗುವ ಬಸವಣ್ಣನ ಹಾಗಿರುವ ಸ್ವಾಮಿಗಳು ಸಿಗೋಲ್ಲ, ಚಿತ್ರ ಸಿಗೋಲ್ಲ. ಅವನಿಗೆ ಬಸವಣ್ಣನ ಬೇರೆ ಇಮೇಜೇ ಇಲ್ಲ. ಅವನತ್ರ ಇರುವುದು ರಕ್ತ ಕಲ್ಯಾಣದ ಇಮೇಜ್ ಮಾತ್ರ. ಸಾಹಿತ್ಯ ಕೃತಿಯನ್ನು ಓದುವಾಗ ಸೃಷ್ಟಿಯಾಗುವಂಥ ಒಂದು ಇಮೇಜ್ ಅದು. ಆ ಇಮೇಜ್ ಇತ್ತು. ಆ ಇಮೇಜಿನ ಮೂಲಕ ಅವ ಬಸವಣ್ಣನನ್ನು ಸ್ವಲ್ಪ ಕ್ರಾಂತಿಕಾರಿಯಾಗಿ ತಂದ. ಅವ ಜೋರು ಹೆಜ್ಜೆ ಹಾಕ್ತಾನೆ ರಂಗಭೂಮಿ ಮೇಲೆ, ಹಿಂಗೆ. ಆಮೇಲೆ ಚೋಪ್ ಗಡ ಅಂದ್ರೆ ಗಡ ಜೋರು ಮಾಡ್ತಾನವ. ಅದು ಹೆಂಗಿತ್ತು ಅಂದರೆ, JNUನಲ್ಲಿ SFI ಹುಡುಗರು ಗಲಾಟೆ ಮಾಡ್ತಾರಲ್ಲ, ಜಿಂದಾಬಾದ್. ಅಷ್ಟೇನು ಚೆನ್ನಾಗಿರ್ಲಿಲ್ಲ. ಶಿವಪ್ರಕಾಶ್ ಆಮೇಲೆ ಹೇಳಿದ್ರು ಚೆನ್ನಾಗಿಲ್ಲ ನಾಟಕ, ಅದು ನಿಜ ಅದು. ಆದರೆ ಅವ ಮಾಡಿದ ದೊಡ್ಡ ಕೆಲಸ ಯಾವುದು ಅಂತಂದ್ರೆ, ನನ್ನ ತಲೆಯಲ್ಲಿ ಸ್ವೀಕೃತವಾಗಿದ್ದಂಥ ಒಂದು ಬಸವಣ್ಣನ ಇಮೇಜನ್ನು ಒಡೆದು ಬಿಟ್ಟ, ಪೂರ್ತಿ ಸ್ಮ್ಯಾಶ್ ಮಾಡಿದ. ನನಗೆ ಈಗ ಅವನ ನಾಟಕ ನೋಡಿದ ಮೇಲೆ 12ನೇ ಶತಮಾನದ ರೆವಲ್ಯೂಷನ್ಗೆ ಬಸವಣ್ಣ ಕನೆಕ್ಟ್ ಆಗಿ, ಈಗ ಕನೆಕ್ಟ್ ಮಾಡುವ ಸ್ವಾಮಿಗಳನ್ನು ನೋಡುವಾಗ ನಗೆ ಬರ್ತದೆ ನನಗೆ. ಇವರಿಗಿಂತ ಹೀಗೆಲ್ಲ ನಮ್ಮ ತಲೆ ಒಳಗೆ ಬರ್ತದೆ. ಏನೇ ಹೇಳಿ ಗೆಳೆಯರೇ, ಇತಿಹಾಸ ಮತ್ತು ಪುರಾಣಗಳು ಕಳೆದ 200 ವರ್ಷಗಳಲ್ಲಿ ಅವುಗಳನ್ನು ನಮ್ಮ ಜನ ಬೇರೆ ಬೇರೆ ಕಾರಣಗಳಿಗೆ ಕಟ್ಟಿದ್ದಾರೆ. ಅವುಗಳ ಸಾಮಾಜಿಕ, ಧಾರ್ಮಿಕ, ರಾಜಕೀಯ ಲಾಭಗಳನ್ನು ಪಡೆದಿದ್ದಾರೆ. ಅದು ಸರಿ ಅದು. ಬಟ್ ನಮಗೆ ಈಗ ಅಂಥ ಇಮೇಜ್ಗಳನ್ನು ಒಡೆದು, ಸಾಧ್ಯ ಆದಷ್ಟು ಒಡೆದು ಹೊಸ ಬಗೆಯ ಇಮೇಜ್ಗಳನ್ನು 2021ನೇ ಶತಮಾನದ ಅಗತ್ಯಗಳಿಗೆ ಅನುಗುಣವಾಗಿ ಪುನರ್ ಸೃಷ್ಟಿಸಲಿಕ್ಕೆ ಸಾಧ್ಯ ಆದರೆ ನಮ್ಮ ಕಾವ್ಯ, ಸಾಹಿತ್ಯ, ಪುರಾಣ, ನಾಟಕ ಇದಕ್ಕೆಲ್ಲದಕ್ಕೂ ಕೂಡ ಒಂದು ಹೊಸ ಚೈತನ್ಯ ಬರುವ ಸಾಧ್ಯತೆಗಳು ಇದೆ, ಇಲ್ಲದೆಯೂ ಇರ್ಬೋದು. ಶಿವಪ್ರಕಾಶ್ ಕೊನೆಯಾಗಿ ಏನು ಹೇಳ್ತಾರೆ ಅದನ್ನು ನಾನು ಖಂಡಿತ ಒಪ್ಪಿಕೊಳ್ತೇನೆ. ನಮಸ್ಕಾರ.